Karnataka power corporation ಜಾಗದಲ್ಲಿ 399 ಹೆಕ್ಟೇರ್ ಪ್ರದೇಶದಲ್ಲಿ ಕಳೆದ 2-3 ದಶಕಗಳಿಂದ ಅಕೇಶಿಯಾ ಹಾಗೂ ಇತರೆ ಕಾಡು ಜಾತಿಯ ಮರಗಳನ್ನು ಅಕ್ರಮವಾಗಿ ಕಡಿದು ಸಾಗಿಸುತ್ತಿರುವ ಕೃತ್ಯ ಸಾಗರ ತಾಲೂಕಿನ ಆವಿನಹಳ್ಳಿ ಹೋಬಳಿಯ ಹುಲಿದೇವರ ಬನ ಸಮೀಪ ಶರಾವತಿ ಹಿನ್ನೀರು ಪ್ರದೇಶದಲ್ಲಿ ನಡೆದಿದೆ. ವಿಷಯ ತಿಳಿದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವ ಸಾಗರ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕರೆ ತಕ್ಷಣ ಸಾಗರ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳಿಗೆ ವಿಷಯ ತಿಳಿಸಿ ಕಾಡುಗಳ್ಳರ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿದರು. ಇದೊಂದು ದೊಡ್ಡ ಅರಣ್ಯ ಲೂಟಿ ಪ್ರಕರಣವಾಗಿದೆ. ಕಾಡುಗಳ್ಳರು ಅತ್ಯಂತ ವ್ಯವಸ್ಥಿತ ಯೋಜನೆಯಾಗಿದ್ದು, ಇಲ್ಲಿನ ಅಕೇಶಿಯಾ ಮತ್ತು ಇತರೆ ಅರಣ್ಯ ಜಾತಿಯ ಮರಗಳನ್ನು ಕಡಿದು ಕೇರಳಕ್ಕೆ ಸಾಗಿಸುವವರ ಕೃತ್ಯವಾಗಿದೆ. ಅಕೇಶಿಯಾ, ನಂದಿ, ಹೊನ್ನೆ, ಶ್ರೀಗಂಧದ ಗಿಡ ಮರಗಳನ್ನು ಕಡಿದಿರುವ ಕುರಿತು ಸಾರ್ವಜನಿಕರು ದೂರಿದ್ದಾರೆ. ಇಂತಹ ಕೃತ್ಯದಲ್ಲಿ ಯಾರೇ ಭಾಗಿಯಾಗಿದ್ದರೂ ಕೂಡ ತಕ್ಷಣ ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತಾಗಬೇಕು ಎಂದು ಅರಣ್ಯ ಇಲಾಖೆಯನ್ನು ಅವರು ಒತ್ತಾಯಿಸಿದರು. ಇನ್ನು ಕಾಡಿನಲ್ಲಿ ಮರ ಕಡಿತ ಪ್ರಕರಣದ ಕುರಿತು ಸ್ಥಳೀಯ ಗ್ರಾಮಸ್ಥರು ತಕ್ಷಣ ಅರಣ್ಯ ಇಲಾಖೆಯ ಗಮನಕ್ಕೆ ತಂದಿದ್ದಾರೆ. ಈ ಹಿನ್ನೆಲೆ ಕಾಡು ಅಕ್ರಮ ಕಡಿತ ವಿರುದ್ಧ ದೂರು ದಾಖಲಿಸಿಕೊಂಡು ಆರೋಪಿಗಳ ಬಂಧನಕ್ಕೆ ಪ್ರಯತ್ನಿಸಿರುವ ಕುರಿತು ಸಾಗರ ವಲಯ ಅರಣ್ಯಾಧಿಕಾರಿ ಪ್ರಮೋದ್ ಸ್ಥಳ ಪರಿಶೀಲಿಸಿದ ನಂತರ ಪ್ರತಿಕ್ರಿಯೆ ನೀಡಿದರು.
ಕಣಿಕಿ ಇದು KPC land ಒಂದು 399 ಹೆಕ್ಟೇರ್ ಪ್ರದೇಶ ವ್ಯಾಪ್ತಿಯಲ್ಲಿ ಈಗ ಅಕೇಶಿಯ ಮರಗಳನ್ನು ಕಡಿದಿದ್ದಾರೆ.
99.
ಜೊತೆಗೆ ಕಾಡು ಜಾತಿಯ ಮರಗಳು ಅನೇಕ ಹೋಗಿದ್ದಾವೆ ಅಂತಕ್ಕಂಥದ್ದು ಊರಿನವ್ರು ಹೇಳ್ತಿದ್ದಾರೆ. ಜೊತೆಗೆ ಗಂಧ ಮತ್ತು ಬೀಟೆನೂ ಸಹಿತ ಕಟ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅದನ್ನು ಸಹಿತ ಪರಿಶೀಲನೆ ಮಾಡ್ತಿದ್ದಾರೆ, ಪರಿಶೀಲನೆ ಆಗ್ತಾಯಿದೆ. ಹಾಗಾಗಿ FIRನ ಮರುಪರಿಶೀಲನೆ ಮಾಡಬೇಕು. ಜೊತೆಗೆ ಅವ್ರನ್ನ ಯಾರು ಕಾಡುಗಳ್ಳರು ಇದ್ದಾರೆ ಅವ್ರನ್ನ ಬಂಧಿಸಬೇಕು ಅಂತಕ್ಕಂಥದ್ದನ್ನು ಒತ್ತಾಯನ ಊರಿನವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಮುಂದೆ ಈ ರೀತಿ ಆಗದೇ ಇರೋ ರೀತಿಲಿ ಇಲಾಖೆ ಕಠಿಣ ಕ್ರಮನ ತಗೊಳ್ಳದೇ ಇದ್ದರೆ, ಮಾಮೂಲಿ ರೈತ ಮರ ಕಡಿದ್ರೆ ಮನೆ ಕಟ್ಟೋದಕ್ಕೋ ಮತ್ತೊಂದಕ್ಕೋ ಆದರೆ ಹಾಕೋ FIRನ ಇವರಿಗೆ ಹಾಕಿದರೆ, ಸ್ಮಗ್ಲರಿಗೂ ಅದೇ FIR ಹಾಕಿದರೆ ಮುಂದೆ ಈ ಕಾಡುಗಳ್ಳರ ಕಾಟನ ಕಟ್ ಮಾಡೋದಕ್ಕೆ, ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಕಠಿಣ ಕ್ರಮನ ತಗೊಳ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಇಲಾಖೆ DF ಹತ್ರ ಬೆಳಗ್ಗೆ ಮಾತಾಡಿದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮದ ಮಂಜುನಾಥ್, ಜಯರಾಮ್ ಶೆಟ್ಟರ್, ಬಂಗಾರಪ್ಪ, ರವಿ, ರತ್ನಾಕರ್ ಇನ್ನೂ ಹಲವರು ಉಪಸ್ಥಿತರಿದ್ದರು. 9 live news, Sagara.